ಹತ್ಯೆ ಮಾಡಿ ಪರಾರಿಯಾಗಿರುವ ದೃಶ್ಯಗಳನ್ನು ತಾವು ನೋಡಿದಿರಿ. ಆದರೆ ಇದರ ಹಿಂದೆ ಮತ್ತೊಂದು ಕಥೆ ಇದೆ. ಬುಲೆಟ್ ಕಳ್ಳರಿಬ್ಬರು ಮರ್ಡರ್ ಕೇಸಿನ ವರದಿ ಇದು. ಒಂದೇ ಕೇಸಿನಲ್ಲಿ ಆರೋಪಿಗಳಾಗಿದ್ದ ಇಬ್ಬರು ಬೇರೆ ಬೇರೆ ಸ್ಥಳಗಳಲ್ಲಿ ಹತ್ಯೆ ಮಾಡಿರುವುದು ಸೋಜಿಗ ಮೂಡಿಸಿದೆ. ಹೌದು, ಕಳೆದ 4-5 ದಿನಗಳ ಹಿಂದೆ ಹುಬ್ಬಳ್ಳಿ ತಾಲೂಕಿನ ಹಳ್ಯಾಳ ಗ್ರಾಮದಲ್ಲಿ ಶರೀಫ್ ಸಾಬ್ ಎಂಬಾತನನ್ನು ಶಶಿಧರ್ ಅಲಿಯಾಸ್ ಕಳ್ಳಶೇಷ ಸುಖ ಸುಮ್ಮನೆ ಹೊಡೆದು ಕೊಲೆ ಮಾಡಿದ್ದ. ಇದಾದ ನಂತರ ಇಂದು ವಿಶ್ವನಾಥ್ ಸಾವಂತ್ ಅಲಿಯಾಸ್ ಗಿರೀಶ್ ಎಂಬಾತ ತನ್ನ ಪ್ರೇಯಸಿಯನ್ನ ಆಕೆಯ ಮನೆಯಲ್ಲಿ ಕೊಚ್ಚಿ ಕೊಲೆ ಮಾಡಿದ್ದಾನೆ. ಹೀಗೆ ಕೊಲೆ ಮಾಡಿದ ಇಬ್ಬರು ಆತ್ಮೀಯ ಗೆಳೆಯರು. ಹುಬ್ಬಳ್ಳಿಯ ಬೆಂಡಿಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬುಲೆಟ್ ಕಳ್ಳತನ ಮಾಡಿ ಪೊಲೀಸರ ಕೈಗೆ ಸಿಕ್ಕಿ ಹಾಕಿಕೊಂಡಿದ್ದರು. ಕಳ್ಳ ಶೇಷ ಇದೀಗ ಜೈಲು ಪಾಲಾಗಿದ್ದಾನೆ. ವಿಶ್ವನಾಥ್ ಪೊಲೀಸರ ಕೈಗೆ ಇನ್ನೂವರೆಗೂ ಸಿಕ್ಕಿಲ್ಲ. ಗೆಳೆತನವನ್ನು ನೋಡಿ ಮಾಡಬೇಕು ಅನ್ನೋದು ಈ ಪ್ರಕರಣದಿಂದ ಸಾಬೀತಾಗಿದೆ. ಅಷ್ಟೇ ಅಲ್ಲ, ಇದರ ಹಿಂದೆ ನಶೆಯು ಕೆಲಸ ಮಾಡಿದೆ ಎಂಬ ಅನುಮಾನ ಮೂಡುತ್ತಿದೆ. ವಾಣಿಜ್ಯ ನಗರಿಯಲ್ಲಿ ಹೆಚ್ಚುತ್ತಿರುವ ಕ್ರೈಮ್ಗಳ ಹಿಂದೆ ಗಾಂಜಾ ಸೇರಿದಂತೆ ನಶೆ ಏರಿಸುವ ವಸ್ತುಗಳೇ ಕಾರಣ ಎನ್ನಲಾಗ್ತಿದೆ. ಕಂಡ ಕಂಡಲ್ಲಿ ನಶೆ ಏರಿಸಿಕೊಳ್ಳುವವರ ಸಂಖ್ಯೆ ಹೆಚ್ಚಾಗುತ್ತಿದೆ ಎಂಬುದನ್ನು ಪೊಲೀಸರು ಮತ್ತಷ್ಟು ಅರಿತುಕೊಂಡು ನಶೆ ಮುಕ್ತ ಮಾಡುವ ಮೂಲಕ ಅಪರಾಧಗಳನ್ನು ತಡೆಯಬೇಕಿದೆ. ಬುಲೆಟ್ ಕಳ್ಳರಿಬ್ಬರು ಒಂದೇ ವಾರದಲ್ಲಿ ಎರಡು ಹತ್ಯೆಗಳನ್ನು ಮಾಡಿ ಮತ್ತೆ ಒಂದೇ ಜೈಲಿನಲ್ಲಿ ಹೋಗುವ ಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಮನಸ್ಥಿತಿಗಳಿಗೆ ಪೊಲೀಸರು ಕಡಿವಾಣ ಹಾಕುವ ಜೊತೆಗೆ ಹುಬ್ಬಳ್ಳಿ ಧಾರವಾಡ ನಗರವನ್ನು ನಶೆ ಮುಕ್ತ ಮಾಡಬೇಕಿದೆ. ಈ ಮೂಲಕ ಕ್ರೈಮ್ ಪ್ರಕರಣಗಳನ್ನು ಕಡಿಮೆಗೊಳಿಸಿ ಜನರ ನೆಮ್ಮದಿಗೆ ಕಾರಣವಾಗಬೇಕಿದೆ.